Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆರೆಮೀಯ ಮೂವತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನಾನು ಆ ಜನರನ್ನು ಹೆಚ್ಚಿಸುವೆನು, ಇನ್ನು ಕೊಂಚವಾಗಿರರು, ಅವರನ್ನು ಘನಪಡಿಸುವೆನು, ಇನ್ನು ಹೀನರಾಗಿರರು ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ಆತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಟ್ಟಿಗೆ ಈ ರೀತಿಯಾಗಿ ಮಾತನಾಡುವವನಾಗಿದ್ದಾನೆ. ಮಗನೇ, ಮಗಳೇ, ನಾನು ನಿನ್ನನ್ನ ಏನ್ ಮಾಡುವೆನು? ಹೆಚ್ಚಿಸುವೆನು, ನಾನು ನಿನ್ನನ್ನು ಘನಪಡಿಸುವೆನು, ನಿನ್ನ ಹೀನ ಸ್ಥಿತಿಯನ್ನ ಮಾರ್ಪಡಿಸುವೆನು ಎಂದು ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಟ್ಟಿಗೆ ಆತನು ಮಾತನಾಡುವವನಾಗಿದ್ದಾನೆ. ಇವತ್ತು ಅನೇಕರು ನಮ್ಮನ್ನು ನೋಡಿ ಇವರು ಹೀನವಾದವರು, ಇವರು ಬೇಡವಾದವರು ಎಂದು ಅನೇಕರು ನಮ್ಮನ್ನು ನೋಡಿ ಮಾತನಾಡುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ದೇವರು ಇಸ್ರಾಯೇಲರ ಜೀವಿತದಲ್ಲಿ ಇದ್ದಂತಹ ದಾಸತ್ವದ ಜೀವಿತದಿಂದ ದೇವರು ಅವ್ರನ್ನ ಬಿಡುಗಡೆ ಮಾಡಿ ಹಾಲು ಜೇನು ಹರಿಯುವಂತಹ ದೇಶ ಕಾನಾನ್ ದೇಶದಲ್ಲಿ ಕರ್ತನ ಅವ್ರನ್ನ ನಡೆಸಿದನು. ಕುರಿಗಳ ಹಿಂದೆ ಹೋಗ್ತಾ ಇದ್ದಂತಹ ದಾವೀದನನ್ನ ದೇವರು ಇಸ್ರಾಯೇಲ್ ರಾಜ್ಯದ ಅರಸನನ್ನಾಗಿ ಮಾಡಿದರು. ಅದೇ ಪ್ರಕಾರವೇ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ನಮ್ಮ ಹೀನ ಸ್ಥಿತಿಗಳನ್ನ ದೇವರು ಏನ್ ಮಾಡುವವರಾಗಿದ್ದಾರೆ? ಮಾರ್ಪಡಿಸುವವರಾಗಿದ್ದಾರೆ. ಕರ್ತನೇ, ನನ್ನ ಕುಟುಂಬದಲ್ಲಿ ಕ್ರಿಯೆ ಮಾಡುವಂತಹ ಹೀನ ಸ್ಥಿತಿಗಳನ್ನ ಮಾರ್ಪಡಿಸು, ನನ್ನ ಜೀವಿತದಲ್ಲಿ ಇರುವಂತಹ ಎಲ್ಲ ವಿಧವಾದ ಹೀನವಾದ ಕಾರ್ಯಗಳನ್ನು ನೀನು ತೆಗೆದಾಕು, ನನ್ನ ನೀನು ಆಶೀರ್ವಾದಿಸು, ನನ್ನ ನೀನು ಬಲಪಡಿಸು, ನನ್ನ ಮುಂದೆ ನೀನು ಹೋಗು ಎಂದು ಹೇಳುವಾಗ ಕರ್ತನಾತ್ಮನು ಖಂಡಿತವಾಗಿಯೂ ಆತನು ನಮ್ಮನ್ನ ಹೆಚ್ಚಿಸುವವನಾಗಿದ್ದಾನೆ, ಘನಪಡಿಸುವವನಾಗಿದ್ದಾನೆ. ಯಾವ ಯಾವ ಸ್ಥಳಗಳಲ್ಲಿ ನಮ್ಮ ತಲೆಗಳು ಇವತ್ತು ತಗ್ಗಿಸಲ್ಪಟ್ಟಿವೆಯೋ, ಯಾವ ಯಾವ ಕಡೆಗಳಲ್ಲಿ ನಾವು ಇವತ್ತು ಹಾದು ಹೋಗುವಾಗ ಬರುವಾಗ ನಾವು ಇವತ್ತು ಅವಮಾನವನ್ನ ನೋಡ್ತಾ ಇದ್ದೇವೋ, ಆ ಸ್ಥಳಗಳಲ್ಲಿ ದೇವರು ನಮ್ಮನ್ನ ಘನಪಡಿಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡುವ ಜನಗಳನ್ನು ಸಂಧಿಸು. ಕರ್ತನೆ, ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕಾರ್ಯವನ್ನು ಮಾಡಿ ನಿನ್ನ ಜನರನ್ನ ಆಶೀರ್ವದಿಸಿ, ಹೆಚ್ಚಿಸಿ, ಘನಪಡಿಸುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್.